Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ತೆರಳಿದವರು ಇಲ್ಲಿಯ ಮೂರು ಆನೆಗಳನ್ನು ಎಲ್ಲರೂ ನೋಡಿರಲೇಬೇಕು. ಇಲ್ಲಿರುವ ಮೂರು ಆನೆಗಳಲ್ಲಿ ಶಿವಾನಿ ಎಂಬ ಪುಟ್ಟ ಆನೆಯ ತುಂಟಾಟವನ್ನು ನೀವು ನೋಡಿರುತ್ತೀರಿ. ಆದರೆ ಇದರಲ್ಲಿ ಹಿರಿಯ ಆನೆಯ ಲತಾ ಕಳೆದ ಐವತ್ತು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಈಗ ಅದಕ್ಕೆ ಅರವತ್ತು ವರ್ಷ ತುಂಬಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಎಲ್ಲ ಪ್ರವಾಸಿಗರಿಗೆ ಭಕ್ತಾದಿಗಳಿಗೆ ದರ್ಶನ ನೀಡುತ್ತಿದ್ದ ಗಾಂಭೀರ್ಯ ಸ್ವಭಾವದ ಲತಾ ಎಂಬ ಆನೆ ಈ ಶಿವರಾತ್ರಿ ಹಿಂದಿನ ದಿನ ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದೆ. ಈ ಆನೆ ಎಲ್ಲರಿಗೂ ಪ್ರೀತಿ ಪಾತ್ರ ಹೊಂದಿದ ಆನೆಯಾಗಿತ್ತು. ಎಲ್ಲ ರೀತಿಯ ಕಸರತ್ತುಗಳನ್ನು ನಡೆಸಿ ನೋಡುಗರಿಗೆ ಖುಷಿ ಕೊಡುತ್ತಿತ್ತು. ಪ್ರತಿ ಶಿವರಾತ್ರಿ ದಿನದಂದು ರಥದ ಮುಂದುಗಡೆ ಇರುವುದೇ ಇದೊಂದೇ ಆನೆ ಲತಾ. ಈ ಲತಾ ಎಂಬ ಆನೆಯ ಬಗ್ಗೆ ಎಲ್ಲರಿಗೂ ಪ್ರೀತಿ ಇತ್ತು. ಮೇಲಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರಿಗೂ ಕೂಡ ಪ್ರೀತಿ ಪಾತ್ರವಾದ ಆನೆಯಾಗಿತ್ತು. ಸ್ವತಃ ಅವರೇ ಈ ಲತಾ ಎಂಬ ಆನೆಗೆ ಹಣ್ಣು ಹಂಪಲಗಳನ್ನು ಕೈಯಾರೆ ಉಣಬಡಿಸುತ್ತಿದ್ದರು. ಆದರೆ ಶಿವರಾತ್ರಿ ಹಿಂದಿನ ದಿವಸ ಹೃದಯಾಘಾತದಿಂದ ಮರಣ ಹೊಂದಿ ಈ ಶಿವರಾತ್ರಿ ಹಬ್ಬದಂದು ಲತಾ ಎಂಬ ಆನೆ ಕಣ್ಮರೆಯಾಯಿತು. ಇದರಿಂದ ಎಲ್ಲರಿಗೂ ಬೇಸರ ತಂದಿದೆ. ಕಳೆದ ಐವತ್ತು ವರ್ಷಗಳಿಂದ ಶ್ರೀ ಮಂಜುನಾಥ ಸ್ವಾಮಿಯ ಸುದೀರ್ಘ ಸೇವೆ ಸಲ್ಲಿಸಿದ ಈ ಲತಾ ಎಂಬ ಆನೆಯ ಆತ್ಮಕ್ಕೆ ಶ್ರೀ ಮಂಜುನಾಥ ಸ್ವಾಮಿ ನೆಮ್ಮದಿ ನೀಡಲೆಂದು ಎಲ್ಲರೂ ಆಶಿಸೋಣ.